ಈ ತಮ್ದ ಇನ್ಕಮ್ ಎಷ್ಟಾಗ್ಬೋದ್ರಿ
ಒಂದ್ ಐ ಆರ್ ಲಕ್ಷ ತನಕ ಆಗ್ತೈತಿ ವರ್ಷ.
ವರ್ಷಕ್ಕೆ? ಅಂದ್ರೆ ತಿಂಗಳ ಒಂದ್ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಇನ್ಕಮ್ ಐತಿ.
ಹಾ ಹಾ ಹಾ.
ಈ ತಾವು ಮೇವು ಏನೇ ಮಾಡ್ಕೊಂಡು ಸರ್ ತಾವು?
ಏನ ಗಾಜರ್ ಗವತ್ ಐತ್ರಿ, ಆ, ಗೊಂಜಾಳ.
ತಗೋಕಂತ ಹೋಗ್ತಾರ ಬಜಾರ್ದಾಗ, ಅವ್ರಿಗೆ ಯಾವ ತಳಿ ಯಾವ್ದು ಜಾತಿ ಅಂತ ಗೊತ್ತಿರಂಗಿಲ್ಲ.
ಹ್ಮ್ ಹ್ಮ್ ಹ್ಮ್.
ಆಯ್ಕೆ ಹೆಂಗ್ ಮಾಡ್ಕೋಬೇಕು?
ಅದಕ್ಕೆ ಹೆಂಗ್ರಿ, ಅದ್ರದ್ದು ಆ, ತ್ವಚಾ ಇದು ಇರ್ಬೇಕ್ರಿ.
ಹಾ.
ಮತ್ ದುಸ್ರಾ ಅದ್ರ ಕೆಚ್ಚಲ ಮೇಗ್ ಹಚ್ಚಿರ್ಬೇಕ್ರಿ. ನಾಲ್ಕು ಮಲಿ ಕರೆಕ್ಟ್ ಇರ್ಬೇಕ್ರಿ.
ಹೆಂಗ ಆತರ?
ಈಗ ಎಲ್ಲಾಕ ಏಕ್ ನಂಬರ್ ಅಂದ್ರ ಮುರಾ ಜಾತಿ ಚಲೋ ಐತಿ ನೋಡ್ರಿ.
ಹ್ಮ್.
ಮುರಾ ಜಾತಿ ಅದ, ಹಾಲ್ ಬಿ ಭರ್ಪೂರ್ ಕೊಡ್ತೈತಿ, ಮತ್ ಹೆಚ್ಚ ದಿವಸ ಹಾಲ್ ಕೊಡ್ತೈತಿ, ಮತ್ ಹತ್ತ ಹದಿನೈದು ಸೂಲ್ ತಕದ ಹಾಲ್ ಹೆಚ್ಚ ಕೊಡ್ತೈತಿ ಅಣ್ಣ.
ನಮಸ್ಕಾರ ವೀಕ್ಷಕರೇ, ನಾನು ಕೊಲ್ಹಾಪುರ ಜಿಲ್ಲೆಯ ಈ ಗಡಿ ಸ್ಥಳಕ್ಕೆ ಬಂತ ಈ ನೂಲ್ ಗ್ರಾಮದಲ್ಲಿ ಇದ್ದೀನಿ. ನಾವು ಪ್ರಥಮ ಬಾರಿಗೆ ಈ ಮಹಾರಾಷ್ಟ್ರ ರಾಜ್ಯದ ಈ ಗ್ರಾಮದಲ್ಲಿ ಪ್ರಥಮ ಬಾ ಪ್ರಥಮ ಬಾರಿಗೆ ಒಂದು ವಿಡಿಯೋ ಮಾಡ್ತಾ ಇದೀವಿ. ಇಬ್ಬರು ವಿಶೇಷವಾಗಿ ಹೈನುಗಾರಿಕೆ ಮಾಡ್ತಾ ಇದ್ದಾರೆ. ಈ ಭಾಗದಲ್ಲಿ ತುಂಬಾ ಒಂದು ಹೆಸರು ಮಾಡಿದಂತವ್ರು ಇವರು ರಮೇಶ್ ಅಂತೇಳಿ. ಅವರ ಸಂಪೂರ್ಣ ಅವ್ರು ಇನ್ನೂ ಒಂದು ನಾವು ಪರಿಚಯ ಮಾಡ್ಕೊಂಡು ಮತ್ತೆ ಹೈನುಗಾರಿಕೆ ಬಗ್ಗೆ ಒಂದಷ್ಟು ಮಾಹಿತಿ ಹಾಕ್ತಾರೆ. ಮತ್ತೆ ಅವ್ರ ಪರಿಚಯ ಮಾಡ್ಕೊಂಡು ಈ ಹೈನುಗಾರಿಕೆ ಬಗ್ಗೆ ಅವರು ಒಂದಷ್ಟು ಇಲ್ಲಿ ತರಬೇತಿಯನ್ನು ಕೊಡ್ತಾರೆ. ಪ್ರತಿಯೊಬ್ಬರು ರೈತರು ಬರ್ತಾರೆ, ಕರ್ನಾಟಕದಿಂದ ಬರ್ತಾರೆ, ಮಹಾರಾಷ್ಟ್ರ ಈ ತಾಲೂಕಾ ವೈಸು ಜಿಲ್ಲಾ ವೈಸು ಪ್ರತಿಯೊಬ್ಬರು ರೈತರಿಗೆ ಬಂದಂತ ಒಂದು ಹೈನುಗಾರಿಕೆಯನ್ನ ಒಂದು ತರಬೇತಿ ತಗೋತಾರೆ. ಹೈನುಗಾರಿಕೆಯಲ್ಲಿ ಅವ್ರು ಏನೇ ಮಾಡ್ಕೊಂಡಿದ್ದಾರೆ ಮತ್ತೆ ಯಾವ ರೀತಿ ಅವರು ಹೆಸರು ಮಾಡಿದ್ದಾರೆ ಎಲ್ಲವನ್ನು ಕೇಳೋಣ. ನಮಸ್ತೆ ಸರ್.
ನಮಸ್ಕಾರ.
ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಸುರೇಶ್ ಮಾರುತಿ ಶೇಗುಣಸಿ. ನಿಮ್ಮ ಆಶೀರ್ ನಿಮ್ಮ ಆಶೀರ್ವಾದ ಯೂಟ್ಯೂಬ್ ಚಾನಲ್, ಆ ಚಾನೆಲ್ ನಮ್ಮ ಮಹಾರಾಷ್ಟ್ರದಾಗ ನಾವು ನಿಮ್ಮದು ಸ್ವಾಗತ ಮಾಡ್ತೇವೆ. ಇದ ನೀವು.
ತಾವು ಸಾಕಷ್ಟು ಹೆಸರು ಮಾಡ್ಕೊಂಡಿದ್ರಿ ಇಲ್ಲಿ.
ಹೌದ್ರಿ.
ಸ್ಟಾರ್ಟಿಂಗ್ ನೀವು ಏನ್ ಮಾಡ್ಕೊಂಡಿದ್ರಿ?
ಸ್ಟಾರ್ಟಿಂಗ್ ನಾವು ಈ ವ್ಯವಸಾಯಕ್ಕಿಂತ ಮೊದಲು ದೂಸರಾ ವ್ಯವಸಾಯದಾಗಿದ್ದೆವು. ಆ ವ್ಯವಸಾಯ ನಮಗೇನ್ ಸಾಥ್ ಕೊಡುದಿಲ್ಲ. ಅದ್ರ ನಂತರ ಈ ಹೈನುಗಾರಿಕೆ ವ್ಯವಸಾಯ ಮಾಡಕ್ ಚಾಲು ಮಾಡಿದ್ವಿ. ಹೈನುಗಾರಿಕೆ ವ್ಯವಸಾಯ ಮಾಡೋದಾಗ ನಾವು ಶುರುವಾತ್ ಮಾಡಿದ್ವಿ, ಹರಿಯಾಣದಿಂದ ದನಗಳು ತಂದು ಚಾಲು ಮಾಡಿದ್ವಿ. ಆ ಹರಿಯಾಣದಿಂದ ದನಗಳು ತಂದ ನಂತರ ಒಂದೆರಡು ಒಂದೆರಡು ಹತ್ರ ಕರ್ಗೋಳ್ ಸಾಕಾನ್ ಮಾಡ್ಕೋತ ಹೋದ್ವಿ. ಕರ್ಗೋಳ್ ಸಾಕಾನ್ ಮಾಡ್ಕೋತ ಮಾಡ್ಕೋತ ನಮ್ಮ ಹೊಲದಾಗ ಎಷ್ಟ್ ಕ್ಷೇತ್ರ, ಎರಡ್ ಎಕರೆ ಕ್ಷೇತ್ರ ಐತಿ ನಮ್ದ. ಆ ಎರಡ್ ಎಕರೆ ಕ್ಷೇತ್ರದಾಗೆಲ್ಲ ನಾವು ಮೇವ್ ಮಾಡಿದ್ವಿ. ಕಬ್ಬ ಅದ ಇದ ಏನಿದಾವ ಹತ್ತದೆಲ್ಲ ಮೇವ್ ಅದ್ರಾಗ ಮಾಡಿದ್ವಿ. ಮತ್ ಒಂದ್ ಒಂದ್ ಒಂದೊಂದ್ ಒಡವಸ್ಕೋತ ಒಡವಸ್ಕೋತ ನಾವೀಗ ಎಲ್ಲಾ ನಮ್ ದನಗಳು ಮನ್ಯಾವ ಅದಾವು. ಮತ್ ಮನಿ ಮಂದಿ ನಾವ್ ಕೆಲಸ ಮಾಡ್ತೇವು. ಈ ವ್ಯವಸಾಯದಾಗ ನಾವು ಸಮಾಧಾನ ಇದೆ.
ಈಗ ಎಷ್ಟು ಟೈಮ್ ಸಾಕೊಂಡಿದ್ರಿ ಇಲ್ಲಿ?
ಹ್ಮ್. ಈಗ ಒಂದ್ ಸಣ್ಣ ದೊಡ್ಡ ಹಿಡಿದು ಒಂದ್ ಮೂವತ್ತಕ್ಕ ಅದಾವ್ರಿ.
ಮೂವತ್ತು.
ಹ್ಮ್.
ಮತ್ತೆ ಹರಿಯಾಗ ಸಂಜೆ ಕೂಡ ನೀವು ಹಾಲ ಎಷ್ಟಾಗ್ತದೆ?
ಆ ಒಂದ್ ನೂರ ಇಪ್ಪತ್ತು ಲೀಟರ್ ಆಗುತ್ತೆ.
ಒಂದೂರ ಒಂದ್ ಸೈಡ್ ಒಂದೂರ ಇಪ್ಪತ್ತು.
ಒಂದ್ ನೂರ ಇಪ್ಪತ್ತು. ಹಾ, ಧೈರ್ಯ ಚಂದಿ ಕೊಡ್ಸಿ. ಈಗ ಒಂದ್ ಥೋಡೆ ಗಬ್ಬ ಅದಾವ್ರಿ.
ಹರಿಯಾಗ ಸಂಜೆ ಹಾ, ಗಬ್ಬದ.
ಹ್ಮ್ ಹ್ಮ್.
ಹ್ಮ್. ಸರ್, ತಾವು ಹೈನುಗಾರಿಕೆ ಬಗ್ಗೆ ಸ್ಟಾರ್ಟಿಂಗ್ ಮಾಡ್ತಾರೆ ಎಲ್ಲಿ ಹೋಗಿ ನೋಡ್ಕೊಂಡ್ ಬಂದ್ರಿ ಅಥವಾ ಪ್ಲಾನ್ ಹೆಂಗ್ ಮಾಡ್ಕೊಂಡ್ರಿ ವಿಚಾರ? ಯಾಕಂದ್ರೆ ಹೈನುಗಾರಿಕೆ ಮಾಡ್ಕೊಂಡ್ ಅಷ್ಟು ಈಜಿ ಅಲ್ಲ.
ಈ ಗೋಕುಲ್, ಹಾ, ಇದೆಲ್ಲ ಗೋಕುಲ್ ಕಡೆಯಿಂದ ಈ ವ್ಯವಸಾಯದ ಬಗ್ಗೆ ಬರ್ಯಾಪಕಿ ಗೋಕುಲ್ ಮಾರ್ಗದರ್ಶನ ಮಾಡ್ತೈತಿ. ಗೋಕುಲ್, ಹಾ, ಗೋಕುಲ್ ಡೈರಿದ ಏನ್ ಕಂಪನಿ ಐತಿ, ಈ ಕಂಪನಿ ಜೊತೆ ಡಾಕ್ಟರ್, ಸೂಪರ್ವೈಸರ್ ಇವ್ರ ಕಡೆ ಬರ್ಯಾಪಕಿ ನಮ್ಗೆ ಮಾಹಿತಿ ಸಿಗ್ತೈತಿ.
ಹಂಗ ಹೋಗ್ಕೊಂಡ್ರೆ ಈಗ ಡೈರಿ.
ಅವ್ರ ಕಡೆಯಿಂದ ಈ ವ್ಯವಸಾಯ ಬದಲ್ ಮಾಹಿತಿ ತಗೊಂಡಿವಿ ಅಂತ ಅಲ್ಲಿಂದ ಹಳವು ನಾವು ಪುಸ್ತಕ ನೋಡಿದ್ವಿ, ಟ್ರೈನಿಂಗ್ ತಗೊಂಡಿವಿ ವ್ಯವಸಾಯದ. ಅದರಿಂದ ಇದು ವ್ಯವಸಾಯ ನಾವು ಮಾಡಕತ್ತೀವಿ.
ಹ್ಮ್.
ಈಗ ಒಂದು ಹೈನುಗಾರಿಕೆ ಮಾಡ್ಕೊಂಡು ನಾವು ಫಸ್ಟ್ ಫಸ್ಟ್ ಹೈನುಗಾರಿಕೆ ಮಾಡ್ಕೊಂಡು ಒಂದು ಎಮ್ಮೆ ಆಗಿರ್ಬೋದು, ಒಂದು ಆಕಳ ಆಗಿರ್ಬೋದು, ಅವ್ರಿಗೆ ಅಭ್ಯಾಸ ಮಾಡ್ಬೇಕು. ಒಂದು ರೋಗ ಆಗಿರ್ಬೋದು, ಒಂದು ಅವ್ರದ ಪ್ರಾಬ್ಲಮ್ ಬರ್ತಾವ, ಅದನ್ನೆಲ್ಲ ಹೆಂಗ್ ಮಾಡ್ಕೊಂಡು?
ಹ್ಮ್ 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 ಅದನ್ನೆಲ್ಲ ಈ ಡಾಕ್ಟರ್ ಇವು ಹೆಂಗ ಈ ಡಾಕ್ಟರ್ಗಳು ನಮ್ಗೆ ನಮ್ಮಲ್ಲಿ ಸಂಪರ್ಕದಾಗ ಬರ್ತಾರು. ಅವ್ರು ಹೇಳ್ತಾರು, ಇವು ದನಗಳಿಗೆ ಲಸೀಕರಣ ಮಾಡಿಸ್ಬೇಕು, ಲಾಲ್ ಕುರುಕು ಅದ್ ಖರ್ಚರ್ ಫರ ಲಂಪಿ ಸ್ಕಿನ್ ಥೈರಸ್ ಬ್ರುಸೆಲಿಸ್. ಆ ವೇಳೆಗೆ ನಮ್ ಗೋಕುಲ್ ಪರಿಪತ್ರ ಹಚ್ಕೊಡ್ತೈತಿ. ಪರಿಪತ್ರ ಹಚ್ಕೊಡಿ ಅವ್ರು ಒಂದ್ ಎಂಟ್ ಹತ್ತು ದಿವಸ ಡಾಕ್ಟರ್ ಬರ್ತಾರ. ಅವ್ರ ಡಾಕ್ಟರ್ ಅವಕ್ ಲಸೀಕರಣ ಮಾಡ್ತಾರ.
ಹ್ಮ್
ಅವಕ್ ಲಸೀಕರಣ ಆ ವೇಳೆಗೆ ಲಸೀಕರಣ ಮಾಡ್ತಾರು. ಮತ್ ನಾವು ಪ್ರತ್ಯೇಕ ನಾಲ್ಕು ತಿಂಗಳಿಗೆ ಒಮ್ಮೆ ಜಂತ ಔಷಧ ಕೊಡ್ತೇವೆ. ಜಂತ ಔಷಧ ಸುದ್ದ ಹೊಟ್ಟೆಗೆ ನಾವು ಸಣ್ಣ ಸಣ್ಣ ಕೃಮಿ ಇರ್ತಾವು, ಅವು ಕೃಮಿ ಹೋಗೋ ಸಲುವಾಗಿ ಅವಕ್ಕೆ ಜಂತ ಔಷಧ ಕೊಡ್ತೇವೆ. ಮತ್ ಲಸೀಕರಣ ಗೋಕುಲ್ ಕಡೆಯಿಂದ ನಾವು ಮಾಡಿಸ್ತೇವೆ.
ಈ ತಮಗೀಗ ತಾಲೂಕಾ ಪ್ಲೇಸ್ ಆಗಿರ್ಬೋದು, ಜಿಲ್ಲಾ ಪ್ಲೇಸ್ ಆಗಿರ್ಬೋದು, ಪ್ರಶಸ್ತಿಗಳು ಯಾವ ಬಂದ?
ಹಾ, ಪ್ರಶಸ್ತಿಗಳು ನಮಗ ಆ, ದೇಶ ಪಾತ್ರಿ ಮೇಲಿಂದ ಬೆಸ್ಟ್ ವುಮನ್ ಡೈರಿ ಫಾರ್ಮರ್ ಅಂತ ನಮಗ ಕರ್ನಾಟಕ ಒಂದ್ ಪ್ರಶಸ್ತಿ ಸಿಕ್ಕೈತ್ರಿ.
ಹಾ.
ಎಲ್ಲಕ ಏಕ್ ನಂಬರ್. ಮಹಾರಾಷ್ಟ್ರ ಶಾಸನ ಕಡೆಯಿಂದ ಬಿ ಸಿಕ್ಕೈತ್ರಿ. ತಾಲೂಕಾ ಸ್ತರ್ ಮೇಲ, ಜಿಲ್ಲಾ ಸ್ತರ್ ಮೇಲ, ಇವೆಲ್ಲ ನಮ್ಮ ಊರ ಲೆವೆಲ್ ಮೇಲ. ಸೊ ನೀವು ಒಂದ್ ಇಪ್ಪತ್ತು ವರ್ಷ ನಾವ್ ಇದು ವ್ಯವಸಾಯ ಮಾಡ್ತೇವ್ರಿ. ಇಪ್ಪತ್ತು ವರ್ಷದಿಂದ ಬರಬೇಕಿ ಆ ಹೆಚ್ಚ ಇತ್ರಾಗ ಮಂದಿ ಇರಕಿಲ್ಲ.
ಹ್ಮ್ ಹ್ಮ್
ಈಗ ಹಳು ಹಳು ಇತ್ರಾಗ ಪ್ಲಸ್ ಆಗದರು. ಮತ್ ನಮ್ ವಿಶೇಷ ಏನೈತ್ರಿ, ನಾವ್ ಸ್ವತಃ ದಗದ ಮಾಡ್ತೇವ್ರಿ.
ಹ್ಮ್
ದುಸ್ರಾ ನಮ್ ಮನ್ಯಾಗ ನಾವ್ ದನಗಳು ತಯಾರು ಮಾಡ್ತೇವ್ರಿ.
ಹ್ಮ್
ಮತ್ ನಮ್ ಹೊಲ್ದಾಗ ಮೇವ್ ಮಾಡ್ತೇವ್. ಇದು ತರ ಬಹಳ ವಿಶೇಷ. ಮತ್ ರೈತರಿಗೆ ಈ ಹೈನುಗಾರಿಕೆ ಬದ್ದಲ ರೈತರು ಸುದ್ದ ನಮ್ ಗತ್ಲೆ ವ್ಯವಸಾಯ ಮಾಡ್ಬೇಕ, ಹಿಂಗ ನಾವ್ ಅವ್ರಿಗೆ ಅದ್ರದ್ ಮಾಹಿತಿ ಕೊಡ್ತೇವೆ.
ಈ ತಮ್ಮ ಎರಡ್ ಸಾವಿರದ ನಾಲ್ಕರಿಂದ ಏನೋ ಮಾಡ್ಕೊಂಡ್ ಬಂದ ಸುದ್ದಿ ಕೇಳಿದೆ ನಮ್ದು ಹೈನುಗಾರಿಕೆ. ಅಲ್ಲಿಂದ ಇಲ್ಲಿವರೆಗೂ ನೀವು ಹೊರಗಿಂದ ತಂದದ್ದ ಎಮ್ಮುಗಳು ಏನಾದ್ರು?
ಹೊರಗಿನ ತಂದು ಶುರುವಾತಿಗೆ ಒಂದು ನಾಲ್ಕೈದು ಎಮ್ಮೆಗಳು ತಂದಿದ್ದೀರಿ. ಅದ್ರ ನಂತರ ನಾವು ತಂದಿಲ್ಲ. ಅದ್ರ ನಂತರ ನಿಮ್ ಮನ್ಯಾಗನ ತಯಾರು ಮಾಡಿ ಒಂದ್ ಅರ್ಧ ಒಂದ್ ಅರ್ಧ ಮರಿ ಸಾಕ್ ಮರ್ಗ ಕರಿಯೋ ಸಾಕೋತ್ ಮಾಡ್ಕೋತ ಅದಕ್ಕೆ ಗೋಕುಲ್ ಸಂಘ ಅನುದಾನ ಬಿ ಕೊಡ್ತೈತ್ರಿ.
ಮನ್ಯಾಗ ಹಾ ಹಾ ಹ್ಮ್
ಒಂದ್ ಕರ್ದ ಹಿಂದ ಅದ್ ಗಬ್ ಹೋಗಿ ಐತಂದ್ರ ಸದಾ ಒಂದ್ ಇಪ್ಪತ್ತೊಂದ್ ಸಾವಿರ ರೂಪಾಯಿ ತನಕ ಅನುದಾನ ಬಿ ಕೊಡ್ತೈತಿ.
ಹ್ಮ್
ಆ ಸಾಕಾಣಿಕೆಗೆ ಮಾಹಿತಿ ಬಿ ಕೊಡ್ತೈತಿ. ಮತ್ತ ಅದ್ರ ಖಾದ್ಯ ಬಿ ಗೋಕುಲ್ ಕೊಡ್ತೈತಿ.
ಹ್ಮ್
ಆ ನಾ ಗೋಕುಲ್ ಅದಕ್ಕೆ ನಮಗ್ ಬರ್ಯಾಪೈಕಿ ಮದತ್ ಆಗ್ತೈತಿ. ಅನ್ನೋ ನಾವು ಕರ್ಗೋ ಸಾಕ ಸಾಕ ಬರ್ತೇವೆ. ವರ್ಷ ಒಂದ್ ಅರ್ಧ ಒಂದ್ ಅರ್ಧ ಮಾರ್ತೇವು, ಒಂದ್ ಒಂದ್ ಅರ್ಧ ಒಂದ್ ಅರ್ಧ ತಯಾರಾಗ್ತೈತಿ.
ಹ್ಮ್ ಹ್ಮ್
ನಮ್ಮದ ಅನ್ನ ವಸ್ತ್ರ ನಿವಾರ ಅದ್ರ ಮೇಲೆ ನಾವು ಮಸ್ತ್ ಪೈಕಿ ನಡ್ತೈತಿ.
ಸರ್, ಈಗ ಒಂದ್ ಆಕಾಗಿರೋದು, ಒಂದ್ ಎಮ್ಮೆಗಿರೋದು ಗಬ್ ಹೋಗ್ತೈತ್ರ ಅದು.
ಹ್ಮ್ ಹ್ಮ್
ಅದು ಗಬ್ ಹೋದಂತರ ಅದ್ ಯಾವ ರೀತಿ ಕಾಳಜಿ ಮಾಡ್ಬೇಕು ಮುಂದೆ? ಅಂದ್ರೆ ಈಗ ಅದ ಪಟ್ಟಿ ಇದ್ದಾಗ ಆಹಾರ ಪದ್ಧತಿ ಆಗಿರ್ಬೋದು, ಅದಕ್ಕೆ ನೀರು ಯಾವ ತರ ನೋಡ್ಕೋಬೇಕು ಸರ್ ಅದು?
ಹ್ಮ್ ನೋಡ್ರಿ, ಆಕಳಿಗೆ ಏಳ್ ತಿಂಗಳ ತಕ ಒಂದ್ ಕಿಲೋ ಪಶು ಖಾದ್ಯ ಕೊಟ್ರೆ ನಡಿತೈತ್ರಿ. ಮತ್ ಎಮ್ಮಿಗೆ ಎಂಟ್ ತಿಂಗಳ ತಕ ಒಂದ್ ಕಿಲೋ ಪಶು ಖಾದ್ಯ ಕೊಟ್ರೆ ನಡಿತೈತಿ. ಆಕಳಿಗೆ ಏಳ್ ತಿಂಗಳ ನಂತರ ಎರಡ್ ಕಿಲೋ ಪಶು ಖಾದ್ಯ, ಮತ್ ಎಮ್ಮಿಗೆ ಎಂಟ್ ತಿಂಗಳ ನಂತರ ಏಳ್ ಎರಡ್ ಕಿಲೋ ಪಶು ಖಾದ್ಯ ಇದನ್ನ ಕೊಡ್ಬೇಕ್ರಿ. ಮತ್ ಮಿನರಲ್ ಮಿಕ್ಸರ್ ಸುದ್ದ ಆ ಪ್ರಮಾಣ ಕೊಡ್ಬೇಕು. ಅಂದ್ರ ಒಂದ್ ಐವತ್ ಗ್ರಾಮ್ ಹರಿವತ್ತೊಂದ್ ಇಪ್ಪತ್ತೈದ, ಸಂಜೆ ಒಂದ್ ಇಪ್ಪತ್ತೈದ ಮಿನರಲ್ ಕೊಡ್ಬೇಕ್ರಿ. ಮತ್ತ ಅವು ದನಗಳಿಗೆ ಎಮ್ಮಿಗೆ ಆಕಳಿಗೆ ಹಿಂಗ ಪಶು ಖಾದ್ಯ ಮತ್ ಮಿನರಲ್ ಮಿಕ್ಸರ. ಯಾಕಂದ್ರ ಏಳ್ ತಿಂಗಳ ತಕ ಎಮ್ಮೆದ ಮತ್ ಎಂಟ್ ತಿಂಗಳ ತಕ ಎಮ್ಮೆದ, ಏಳ್ ತಿಂಗಳ ತಕ ಆಕಳದ ಒಟ್ಟ ಹತ್ ಕಿಲೋ ಅದ್ರ ಕರ ಪೋಷ ಇರ್ತೈತ್ರಿ, ವಾಡಾಸ್ ಇರ್ತೈತಿ. ಅದ್ರ ಪ್ರತ್ಯೇಕ ತಿಂಗಳಿಗೆ ಹತ್ತತ್ತು ಕಿಲೋ ಅದ್ರದ್ದು ಕರ ವಾಡಾಸ್ತಿರ್ತೈತಿ. ಅನಾನ ಶಕ್ಯತೋ ಶೇವಟ್ಕ ಗಬ್ ಇಳಿದಾಗ ಪ್ರೆಗ್ನೆಂಟ್ ಇದ್ದಾಗ ಅದ್ರದ್ದು ಚಲೋ ಕಾಳಜಿ ತಗೋರಾಗ್ಬೇಕು. ಎಟ್ ನೀವು ಚಲೋ ಕಾಳಜಿ ಪ್ರೆಗ್ನೆಂಟ್ ಇದ್ದಾಗ ತಗೊಂಡಿರಿ, ಅಟ್ ಮುಂದಿನ ಸುಲ್ದಾಗ ಹೆಚ್ಚ ಸಾಲ ಕೊಡ್ತೈತಿ. ಅನಾನ ಪ್ರೆಗ್ನೆಂಟ್ ಕಾಲಾವಧಿದಾಗ ಅದ್ರದ್ ಕಾಳಜಿ ಹೆಚ್ಚ ತಗೋಬೇಕು. ಇದು ಮಹತ್ವದ ವಿಷಯ.
ಈ ಒಂದು ಕರ ಹುಟ್ಟಿದ ನಂತರ ಸರ್, ಒಂದು ಕರ ಹುಟ್ಟತೈತಿ, ಅದು ಬೆಳವಣಿಗೆ ಯಾವ ತರ ಮಾಡ್ಸ್ಬೇಕು?
ಹಾ ಹಾ
ಈಗ ಕರ ಹಾಲು ಉಣ್ಸೋದು ಮಾಡೋದು, ಅದನ್ನ ಬಿಟ್ಟು ಮತ್ತೆ ಯಾವ ತರ ಮಾಡ್ಕೋಬೇಕು?
ಆ ಅದಕ್ಕ ಅದ್ರ ವಜನ್ ಅನುಸಾರ ಅದಕ್ಕೆ ಹಾಲು ಕೊಡಕ್ ಹತ್ತೈತ್ರಿ.
ಹಾ.
ಮತ್ತ ಅದ್ರ ಅನುಸಾರ ಅದಕ್ ಫೀಡಿಂಗ್ ಬರ್ತೈತ್ರಿ. ಮಿಲ್ಕ್ ಕಾಪದಲ್ಲಿ ಅದಕ್ಕೆ ಫೀಡಿಂಗ್ ಬರ್ತೈತ್ರಿ. ಅದು ಏನ್ ನಂತರ ಹನ್ನೊಂದ್ ದಿವ್ಸ ನಂತರ ಹಾಲ್ನ್ಯಾಗ ಮಿಲ್ಕ್ ಕಾಪ್ ಹಾಕಿ ನೀವು ಕೊಟ್ರಿ ಅಂದ್ರ ಅದ್ರ ವಾಡ್ ಚಲೋ ಆಗ್ತೈತಿ.
ಕಾಪ ಮಿಲ್ಕ್ ಯಾವ ಯಾವ ತರ?
ಮಿಲ್ಕ್ ಕಾಪ್ ಅದ್ರ ಮಿಲ್ಕ್ ರಿಪ್ಲೇಸರ್ ಹತ್ರ ಕಾಪ್ ಬರ್ತೈತ್ರಿ, ಮಿಲ್ಕ್ ರಿಪ್ಲೇಸರ್ ಬರ್ತೈತ್ರಿ. ಅದ್ ಮಿಲ್ಕ್ ರಿಪ್ಲೇಸರ್ ಕೊಡ್ರಿ. ಮತ್ ಇಪ್ಪತ್ ದಿವ್ಸ ನಂತರ ಕಾಫ್ ಸ್ಟಾರ್ಟರ್ ಬರ್ತೈತಿ. ಅದ್ರದ ಮೆಲಕ್ ಆಡ್ಸೋದು ಹೊಟ್ಟಿ ದೊಡ್ಡದಾಗೋ ಸಲುವಾಗಿ ಕಾಫ್ ಸ್ಟಾರ್ಟರ್ ಬರ್ತೈತಿ. ಅದ್ ಕಾಫ್ ಸ್ಟಾರ್ಟರ್ ಕೊಡ್ಬೇಕ್ರಿ. ಮತ್ತ ಎರಡ್ ದಿವ್ಸದಾಗ ಒಂದು ಎರಡು ಕೋಳಿ ತತ್ತಿ ಸುದ್ದ ಕೊಡಾಕ್ ನಡಿತೈತ್ರಿ. ನಮ್ದು ಏನ್ ಮನ್ಯಾಗ ಆಹಾರ ಐತಿ ಅದನ್ನೆಲ್ಲಾ ಗೋಧಿ, ಬ್ಯಾಳಿ, ಜೋಳ, ಅಕ್ಕಿ ಇವನ್ನೆಲ್ಲಾ ಬುಕ್ನಿ ಮಾಡಿ ಅವನು ಸುದ್ದ ಅದಕ್ಕೆ ಒಂದ್ ಜರ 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 ಕೊಡಾಕೈತ್ರಿ. ಆರ್ ತಿಂಗಳ ತನಕ ಅದ್ರದ್ ಎಷ್ಟು ವಾಡ ಅದದ್ದು ಅಟ್ಟ ಅದ್ ಮುಂದ ಅದ್ರ ಭವಿಷ್ಯದಾಗ ಫುಲ್ ಡೆವಲಪ್ ಆಗ್ತೈತಿ. ಅದನ್ನ ಅದ್ರ ಕಡೆ ಲಕ್ಷ ಕೊಡ್ಬೇಕು. ಮತ್ತ ನೀರ್ ಸುದ್ದ ಅದ ಕುಡಿಸ್ಬೇಕ್ರಿ. ಒಂದ್ ಎಂಟ್ ದಿವ್ಸ ನಂತರ ಹಳ್ಳು ಹಳ್ಳು ರೈತರು ನೀರ್ ಕುಡ್ಸಂಗಿಲ್ರಿ, ಅದನ್ನ ನೀರ್ ಬಿ ಕುಡಿಸ್ಬೇಕ್ರಿ.
ಈಗ ಉದಾಹರಣೆ ಸರ್, ಈ ಹುಲ್ಲು ಐತ್ರಿ, ಡೈರಿ ಹುಲ್ಲು ಅದ, ನೇಪಿಯರ್ ಹುಲ್ಲು, ಅದು ಸೂಕ್ತ ಹುಲ್ಲು ಯಾವ್ದು ಹೆಸರು?
ಹಾ. ಅದಕ್ಕ ಸೂಟ
ಅದಕ್ಕೆ ಬೇಕಂತ ಆರೋಗ್ಯ ಕೂಡ ಹುಲ್ಲು ಯಾವ್ದ್ರಿ? ನೇಪಿಯರು ಅಥವಾ ಡೈರಿ ಅಂತ ಸ್ಟೈನಾಗ?
ಹಾ, ಯಾವ್ದು ಮೇವ್ ಇದ್ರ ಒಂದ ಪ್ರಕಾರದ ಇರ್ಬೇಕು, ಒಂದ ಬರಬಾರ್ದು ಇರಬಾರ್ದ್ರಿ. ಅದಕ್ಕೆ ನಿಮ್ದು ಗೊಂಜಾಳ, ಸಜ್ಜಿ, ಜೋಳ, ಕಬ್ಬ, ಹುಲ್ಲ ಇವೆಲ್ಲಾ ಮಿಕ್ಸ್ ಇರ್ಬೇಕ್ರಿ. ಒಂದ ಪ್ರಕಾರದ ಮೇವ್ ಇರಬಾರ್ದು. ಒಂದ ಪ್ರಕಾರದ ಮೇವದಿಂದಾಗ ಒಂದ್ ಪ್ರಕಾರದ ಮೇವಿನಾಗ ಘಟಕ ಒಂದ ಪ್ರಕಾರದ ಸಿಗ್ತಾವ, ಎಲ್ಲಾ ಸಿಗಂಗಿಲ್ಲ. ಹಸ್ಯದ ಒಣದ ಮಿಕ್ಸ್ ಸುದ್ದ ಅದ್ರಾಗ ಇರ್ಬೇಕು.
ಹ್ಮ್.
ಒಂದ್ ನಾಲ್ಕೈದು ಪ್ರಕಾರದ ಮೇವ್ ಇರ್ಬೇಕು. ಅಂದ್ರೆ ಇದು ಯಾಕ ನಮ್ಮ ಪಶು ಖಾದ್ಯ ಏನ್ ನಾವ್ ಇದಕ್ ಖಾದ್ಯ ಕೊಡ್ತೇವು, ಇದು ಖಾದ್ಯದ ಇದ ಕಡಿಮೆ ಆಗ್ಬೇಕು.
ಹ್ಮ್.
ಅಂದ್ರೆ ಕಾಸ್ಟ್ಲಿ ಇದ ಕಿಮ್ಮತ್ ಕಡಿಮೆ ಆಗ್ಬೇಕು. ಅದ್ರ ಸಲುವಾಗಿ ಇದನ್ನ ವಾಡೋಸೋದು, ಮೇವಿನ ಪ್ರಕಾರ ವಾಡಸೋದು.
ಹಾ. ಈ ನಮ್ ರೈತರ ಇರ್ತಾರ್ರಿ, ಈಗ ಒಂದ್ ಎಮ್ಮಿ ತಗೋಬೇಕಂತ ಹೋಗ್ತಾರ ಬಜಾರ್ದಾಗ, ಅವ್ರಿಗೆ ಯಾವ ತಳಿ ಯಾವ್ದು ಜಾತಿ ಅಂತ ಗೊತ್ತಿರಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಆಯ್ಕೆ ಹೆಂಗ್ ಮಾಡ್ಕೋಬೇಕು?
ಅದಕ್ಕೆ ಹೆಂಗ್ರಿ, ಅದ್ರದ್ದು ಆ ತ್ವಚಾ ಮಿದು ಇರ್ಬೇಕ್ರಿ.
ಹಾ.
ಮತ್ ದುಸ್ರಾ ಅದ್ರ ಕೆಚ್ಚಲ ಮೇಗ್ ಹಚ್ಚಿರ್ಬೇಕ್ರಿ. ನಾಲ್ಕು ಮಲಿ ಕರೆಕ್ಟ್ ಇರ್ಬೇಕ್ರಿ. ಮೇವ್ ಮೇ ಮಿದು ಇರ್ಬೇಕ, ಗೋಣಿ ಸಣ್ಣ ಇರ್ಬೇಕು, ಮತ್ ಹಿಂದ್ ಮಟ್ಟಿ ಇರ್ಬೇಕ್ರಿ, ಕೆಚ್ಚಲ್ ದೊಡ್ಡದಿರ್ಬೇಕ್ರಿ. ಮತ್ತ ಅದ್ರ ಕಣ್ಣ ಟೌಟವಿದ್ ಇರ್ಬೇಕು, ಮೂಗಿನ ಸೆಂಟಿ ಮೇಲೆ ನೀರ್ ಇರ್ಬೇಕ್ರಿ.
ಹಾ.
ಮತ್ ಕೊಂಬಿದ್ರ ಕೊಂಬ ಐಗಾಶ್ ನೋಡ್ಬೇಕು, ಮೂಗಿನ್ಯಾಗ ಕಿವ್ಯಾಗ ಅದರ ವಾಸ್ ತಗೊಂಡ್ ನೋಡಿ ತಗೋಬೇಕು ಖರೀದಿ ಮಾಡಿ.
ಹ್ಮ್ ಹ್ಮ್
ಹಿಂಗ್ ಬಡದ್ ನಂತರ ಐಗಾಡ್ಬೇಕ್ರಿ, ಅಗ್ದಿ ಟೌಟವಿತ್ ಇರ್ಬೇಕ್ರಿ.
ಹ್ಮ್ ಹ್ಮ್
ಅದ್ರ ಕೊಂಬ ನೋಡಿ ದನಗಳು ಖರೀದಿ ಮಾಡ್ಬಾರ್ದು. ಅದ್ರದ್ದು ಹಿಂದಿನ ಬಾಜುದ ಸಾಟ ಕೆಚ್ಚಲ ನೋಡಿ ಖರೀದಿ ಮಾಡ್ಬೇಕು.
ಹ್ಮ್. ಈಗ ಒಂದಷ್ಟು ನಮ್ಮ ರೈತರು ಇರ್ತಾರ, ಈಗ ನಮ್ಮ ದೇಶಿ ಎಮ್ಮೆಗಳು ಇರ್ತಾವ್ರಿ, ಈಗ ಜವಾರಿ ಎಮ್ಮೆಗಳು. ಈಗ ಅದ್ ಬಿಟ್ಟು ಹೊಸ ಮತ್ ಬರ್ತಾರೆ, ನೀವ್ ಯಾರು ಜಾಫರ ಹೇರಿ, ಮುರ್ರಾ ಹೇರಿ, ಈಗ ಅವಕ್ ಅವಕ್ಕ ಅವಕ್ಕ ಹೆಂಗ ಏನ ಆತರ?
ಹ್ಮ್ ಹ್ಮ್ ಈಗ ಎಲ್ಲಾಕ ಏಕ್ ಈಗ ಎಲ್ಲಾಕ ಏಕ್ ನಂಬರ್ ಅಂದ್ರ ಮುರಾ ಜಾತಿ ಚಲೋ ಐತಿ ನೋಡ್ರಿ.
ಹ್ಮ್
ಮುರಾ ಜಾತಿ ಅದ, ಹಾಲ್ ಬಿ ಭರ್ಪೂರ್ ಕೊಡ್ತೈತಿ, ಮತ್ ಹೆಚ್ಚ ದಿವ್ಸ ಹಾಲ್ ಕೊಡ್ತೈತಿ, ಮತ್ ಹತ್ತ ಹದಿನೈದ್ ಸೂಲ್ ತಕಾದ ಹಾಲ್ ಹೆಚ್ಚ ಕೊಡ್ತೈತಿ. ಅಣ್ಣ, ಈ ಈ ನಮ್ ನಮ್ ರೈತರಿಗೆ ಈ ವಾತಾವರಣಕ್ಕ ಸುಟೇಬಲ್ ಅಂದ್ರ ಮುರಾ ಎಮ್ ಚಲೋ ಐತಿ.
ಹ್ಮ್.
ಸರಿ, ತಾವು ಹೈನುಗಾರಿಕೆ ಮಾಡ್ಕೊಂಡಿದ್ರಿ. ಮತ್ತೆ ನಮ್ಮ ರೈತರನ್ನು ಅಷ್ಟ ಎಮ್ಮೆ ಸಾಕೊಂಡಿರ್ತಾರೆ, ಒಂದು ಆಕಳ ಸಾಕಿ ಒಂದು ಏನೋ ಸಾಕಿರ್ತಾರೆ. ಅವ್ರು ಸಾಕ್ತಾ ಎಮ್ಮೆ ಆಗ್ಲಿ ಆಕಳಾಗ್ಲಿ ಅವ್ರೊಂದ್ ಏನೋ ಆಹಾರ ಪದ್ಧತಿ ಕೊಡ್ತಾರೆ. ಅವ್ರೇನೋ ಅವ್ರು ಅವ್ರ ಪದ್ಧತಿ ಒಳಗ. ನಿಮ್ಮ ಪದ್ಧತಿ ಒಳಗ ಎಮ್ಮೆಗಳು ಯಾವ ತರ ಆಹಾರ ಕೊಡ್ಬೇಕು?
ಎಮ್ಗಳಿಗೆ ಮೇವ್ ಕೊಡೋದಾಗ ಎರಡೇ ಸರ್ತಿ ಮೇವ್ ಕೊಡ್ಬೇಕ್ರಿ, ಹರಿವತ್ತ ಸಂಜಿಕಿ. ಅದ್ರ ವಜನ್ ನುಸಾರ ಜರ್ ಸಮಜ ಅದ್ರ ವಜನ್ ನುಸಾರ ಅವಾಗ ಮೇವ್ ಕೊಡ್ಬೇಕ್ರಿ ಹರಿವತ್ತ. ಮತ್ತ ಫೀಡಿಂಗ್ ಏನೈತ್ರಿ ಅದ್ ಅದ್ರ ನುಸಾರ ಪರ್ ಎಮ್ಮಿಗೆ ಸಾಧಾರಣ ಪರ್ ಲೀಟರ್ ನಮ್ ಗೋಕುಲ್ ಸಂಘ ಏನ್ ಮಾಡ್ತೈತ್ರಿ, ಪರ್ ಲೀಟರ್ ಅರ್ಧ ಪರ್ ಲೀಟರ್ ಅರ್ಧ ಕಿಲೋ ಸರಾಸರಿ ಹಿಂಗ್ ಕೊಡಾಕ್ ನಡೀತೈತಿ. ಒಂದ್ ಕಿಲೋ ನಾಲ್ಕನೂರ್ ಗ್ರಾಮ ಮತ್ತ ಶರೀರ ಪೋಷಣ ಸಲುವಾಗಿ ದೀಡ್ ಕಿಲೋ ಹಿಂಗ ಅವ್ ಪೋಷಣ ಆಹಾರ ಕೊಡಾಕತೈತಿ. ಮತ್ ಮೇವ ಹರಿವ ಸಂಜಿಕಿ ಎರಡೇ ಸರ್ತಿ ಕೊಡಕ್, ಹೊಟ್ಟೆ ತುಂಬ ಮೇವು ಕೊಡಬೇಕ್ರಿ ಎರಡ ಸರ್ತಿ.
ಹ್ಮ್ ಹ್ಮ್ ಹ್ಮ್
ಮತ್ ನೀರ್ ಚಂತಾಕ, ಯಾಕಂದ್ರ ಸಾಧಾರಣ ನಾಲ್ಕನೂರ್ ಕಿಲೋ ಐದ್ನೂರ್ ಕಿಲೋ ಎಮ್ಮಿದ್ರ ಅದಕ್ ಇಪ್ಪತ್ತೈದು ಕಿಲೋ ಮೇವ್ ಹತ್ತೈತಿ. ಮತ್ ನೀರ ನಲ್ವತ್ತ ಅರವತ್ತ ಎಂಬತ್ ಲೀಟರ್ ತಕ ನೀರ್ ಹತ್ತೈತಿ.
ಹ್ಮ್
ಮೇವ್ ಕಡಿಮೆ ಹತ್ತೈತಿ ಮತ್ ನೀರ್ ಹೆಚ್ಚ ಹತ್ತೈತಿ. ಅದ್ರ ಸಲುವಾಗಿ ನಾವ್ ಆ ದನಗಳ ಮುಂದೆ ನೀರ್ ನಿಲ್ಸಿದೆವು. ಮತ್ ಮೇವ್ ಎರಡೇ ಸರ್ತಿ ಹರಿವೆ ಸಂಜೆಕ್ ಹಾಕ್ತೇವೆ.
ಹ್ಮ್ ಹ್ಮ್ ಹ್ಮ್
ರೈತರಾದ್ರ ಬಿ ಇದನ್ನ ಮಾಡ್ಬೇಕು. ಯಾಕಂದ್ರ ಆ ದನ ಮೆಲಕ್ ಆಡ್ಸ್ತೈತಿ. ಎಟ್ ಮೆಲಕ್ ಆಡ್ಸತ್ತು ಅಟ್ ಹಾಲ್ ಹೆಚ್ಚ ಬರ್ತಾವು. ಅನಾನ ಮೆಲಕ್ ಆಡ್ಸಾಕ ವಾವ್ ಕೊಡ್ಬೇಕಾದ್ರ ಮೇವ್ ಎರಡೇ ಸರ್ತಿ ಹಾಕಬೇಕು.
ಹ್ಮ್. ಈಗ ಹಾಲಿನ ಪಾಟ್ ಜಾಸ್ತಿ ಬರ್ಬೇಕಾದ್ರೆ ಯಾವ ತರ ಪದ್ಧತಿ ತಗೊಂಡ್ಬೇಕು?
ಹಾ, ಫ್ಯಾಟ್ ಹೆಚ್ಚ ಬರ್ಬೇಕಾದ್ರ ನಾವ್ ಏನ್ ಮಾಡ್ಬೇಕ್ರಿ, ಆ ದನಕ ಸಾಧಾರಣ ಒಣಾದ್ ಮೇವ್ ಜರಸ ಹೆಚ್ಚಿಗೆ ಕೊಡ್ಬೇಕು. ಮತ್ ಮಿನರಲ್ ಮಿಕ್ಸರ ಜಂತ ಔಷಧ ವ್ಯವಸ್ಥಿತ ವಾಪಸ್ಬೇಕ್ರಿ. ಅದ್ರಲ್ಲೇ ಫ್ಯಾಟ್ ಹೊಡಸ್ತೈತಿ. ಮತ್ ಫ್ಯಾಟ್ ಹೊಡಸೋಲಾಗ ಒಂದ್ ಫಾರ್ಮುಲಾ ಐತ್ರಿ. ದೋನ್ಶೆ ಎರಡ್ನೂರ ಇಪ್ಪತ್ತೈದು ಗ್ರಾಮ್ ಗೊಂಜಾಳ, ಎರಡ್ನೂರ ಇಪ್ಪತ್ ಎರಡ್ನೂರ ಐವತ್ ಐವತ್ ಗ್ರಾಮ್ ಎರಡ್ ಎರಡ್ನೂರ ಐವತ್ತು ಗ್ರಾಮ್ ಸೋಯಾಬೀನ, ಮತ್ ಸಾಸ್ಮಿ ಎಣ್ಣೆ ಮತ್ತ ಸೋಡಾ, ಹಿಂಗ್ ಜರ್ ನಾವ್ ಬೆಲ್ಲ ವಾಪರಸಕತ್ತೀವಿ, ಒಂದ್ ಐದ್ ದಿವ್ಸ ವಾಪರಸಾಕತ್ತೀವಿ ಅಂದ್ರ ಅದ್ರಲ್ಲೇ ಫ್ಯಾಟ್ ಹೊಡಸ್ತೈತಿ, ಫ್ಯಾಟ್ ಎಸನೆಪ ಹೊಡಸ್ತೈತಿ.
ಹಾ ಹಾ ಹಾ. ಈಗ ಒಂದೊಂದ್ ಎಮ್ಮಿ ಗಬ್ಬ ಹೋಗ್ತಿರ್ತಲ್ರಿ, ಆ ಗಬ್ಬ ಹೋಗ್ತಂತ ಇವಾಗ ಏನ್ ಸಮಸ್ಯೆ ಇರ್ತೈತಪ್ಪ?
ಹಾ ಹಾ, ಗಬ್ ಯಾಕೆ ಹೋಗುದಿಲ್ರಿ? ರೈತರ ಅವಕ ಜಂತ ಔಷಧ ಮತ್ ಮಿನರಲ್ ಮಿಕ್ಸರ ವ್ಯವಸ್ಥಿತ ಹಾಕೋದು. ಮತ್ ಗಬ್ ಹೋಗಿಸಲಾಗ ಯಾವ ಮಹತ್ವದ ಮುದ್ದೆ ಅದಾವ ಅಂದ್ರ ಒಂದ್ ಮಿನರಲ್ ಮಿಕ್ಸರ, ಒಂದ್ ಜಂತ ಔಷಧ, ಒಣ ಮೇವ, ಭರ್ಪೂರ್ ನೀರ ಮತ್ ಲಕ್ಷ ಇಡಾಕ್ಬೇಕ್ರಿ. ಎಮ್ಮಿ ಎದ್ದ ತಾರೀಕ್ ಲಕ್ಷ ಬರ್ದ್ ಇಡಬೇಕು. ಬರ್ದ್ ಎದ್ ನಂತರ ಅದ್ ಎರಡ್ ತಿಂಗಳ ಒಳಗ್ ಎಮ್ಮಿ ಗಬ್ ಹೋಗ್ತೈತಿ.
ಹ್ಮ್
ಆ ವೇಳೆ ಗಬ್ ಹೋತಂದ್ರ ಅದ್ ಮುಂದ್ ನಾಲ್ಕೈದ್ ತಿಂಗಳ ತನಕ ಬರೇ ಬಗ್ಗೆ ಹಾಲ್ ಕೊಡ್ತೈತಿ. ಮತ್ ಅದ್ರದ್ ಬಾಕಡ್ ಕಾಲ್ ಕಡಿಮೆ ಆಗ್ತೈತಿ. ಅಲ್ಲಿ ರೈತಗ್ ಫಾಯ್ದೆ ಆಗ್ತೈತಿ. ಅನಾನ ರೈತ ಮೇವ್ ಎಮ್ಮಿ ಎದ್ ನಂತರ ಎಟ್ ಲೌಕರ್ ಅದನ್ನ ಗಬ್ ಹೋಗ್ಸ ಅಟ್ ಅದಕ್ ಫಾಯ್ದೆ ಆಗ್ತೈತಿ. ಲೌಕರ್ ಗಬ್ ಹೋಗಿಸ್ಬೇಕಾದ್ರ ಇವು ಐದ್ ಮುದ್ದೆ ಮತ್ತದ ಅದಾವ. ಯಾವ್ಯಾವ? ಅದಕ್ ಜಂತ ಔಷಧ, ಮಿನರಲ್ ಮಿಕ್ಸರ, ಒಣ ಮೇವ ಮತ್ತ ನೀರ್ ಭರ್ಪೂರ ಮತ್ತ ನಮ್ಮದ್ ನಜರ ಲಕ್ಷ ಇಡಬೇಕು.
ಹ್ಮ್ ಹ್ಮ್
ಹರಿವೆ ಸಂಜೆಗೆ ಎಮ್ಮಿ ಬೆದಿ ಶಕ್ಯತೋ ರಾತ್ರಿ ಎಂಟದಿಂದ ಸಾಧಾರಣ ರಾತ್ರಿ ಎಂಟದಿಂದ ಹನ್ನೊಂದು ಗಂಟೆ ತನಕ ಚಲೋ ಬೆದಿ ದನ ತೋರಿಸ್ತೈತ್ರಿ.
ಹ್ಮ್
ಆ ವೇದ ಲಕ್ಷ ಇಡಬೇಕು. ಮತ್ ಹರಿವತ್ ಎದ್ದ ಎ- ಎದ್ ನಂತರ ಶಗನ ಹಾಕಿದ ನಂತರ ತುಳಿಕಿದ ಮೊದಲ ಜರ್ ಕೊಟ್ಟದ ಹೋಗಿ ನೋಡ್ರಿ ಅಂದ್ರ ಅದ್ರ ಕಾಚ್ ಸರ್ಕೆ ಬೋಳಸ್ ಬಂದಿರ್ತೈತಿ. ಅದ್ರಲ್ಲಿ ಗುರ್ತ ಹಿಡಿಯಕ್ ಸೋಪಾಗ.
ಹ್ಮ್ ಹ್ಮ್. ಈಗ ಒಂದಷ್ಟು ಎಮ್ಮೆಗಳು ಮೈ ಹಾಕಿರ್ತಾವ್ರಿ, ಮತ್ತ ಮೈ ಯಾಕೆ ಹಾಯ್ತಾವ, ಎದ್ರ ಸಂಬಂಧ?
ಹಾ, ಮೇ ಹಾಕ ಹಾಕ್ತಾವ ಅಂದ್ರ ರೀ ಅವ್ರ ಶರೀರದಾಗ ಫಾಸ್ಫರಸ್ ಪ್ರಮಾಣ ಕಡಿಮೆ ಇರ್ತೈತಿ. ಫಾಸ್ಫರಸ್ ಪ್ರಮಾಣ ಕಡಿಮೆ ಇರೋಣ ಮೇ ಹೊರಗ್ ಬರ್ತೈತಿ.
ಹ್ಮ್ ಹ್ಮ್
ಇದು ಪೈಲಾ ಮುದ್ದ. ದುಸರಾ ಮುದ್ದ, ಜರ್ ಶೇವಟ್ ಟಪ್ಪೆದಾಗ ಎಂಟ್ ತಿಂಗಳ ಮುಂದ್ ಜರ್ ಅದಕ್ ಮೇವ್ ಭರ್ಪೂರ್ ತಿಂತಿದ್ರ, ಅದಕ್ ಅವಡಾಶ್ ಮೇವ್ ಭರ್ಪೂರ್ ತಿಂತಿದ್ರ ಅದಕ್ ಕೋಟಿ ಪೊಟದಾಗ ಮೇವ್ ಭರ್ಪೂರ್ ಆಗ್ತೈತಿ ಮತ್ ಹಿಂದ್ ನುಗ್ಸ್ತೈತಿ. ಆ ವೇದಾಗ ಸುದ್ದ ಮೈ ತೋರಿಸ್ತೈತಿ. ಮತ್ ತಿಸ್ರಾ ಮುದ್ದ ಅನುವಂಶಿಕ, ಅಂದ್ರೆ ಹಿಂದಿನ ಪೀಡಿದಾಗಿಂದ ಜರ ಅದ್ ಬಂದಿರ ಅದ್ರದ್ ಮೇ ಹೊರಗ್ ಬರ್ತೈತಿ. ಈ ಮೂರ್ ಕಾರಣದ ಮೇ ಹೊರಗ್ ಬರಕ್.
ಅದಕ್ಕೆ ಯಾವ ಸ- ಸಮ
ಖನಿಜ ಖನಿಜ ಮಿಶ್ರಣ ಜರ್ ನೀವು ವಾಪರಾಸಿರಿ ಅಂದ್ರ ಶಕ್ಯತೆ ಮೇವ್ ಹೊರಗ್ ಬರಂಗಿಲ್ಲ. ಮತ್ತ ಹಂಗ ಬಹಳ ಬರಾಕೈತ ಹಿಂದಿನ ಬಾಜು ಉಪ್ರ ಮತ್ ಮುಂದ್ ಉಪ್ಪಂದ ಸಮಜ ಅನುವಂಶಿಕ ಹಿಂದಿನ ಪೀಳಿ ಕಡೆಯಿಂದ ಜರ್ ಬರ್ತಿದ್ರ ಅದ್ ಹಿಂದಿನ ಬಾಜು ಉಪ್ರ ಮಾಡ್ದ ಮತ್ ಮುಂದ್ ತಗ್ಗ ಮಾಡೋದ್ರಿ ಅಂದ್ರ ಶಕ್ಯತೆ ಬರಂಗಿಲ್ಲ.
ತಗೋ. ಹ್ಮ್ ಹ್ಮ್. ಈಗ ಎಮ್ಗಳು ಒಂದಷ್ಟು ಈತವ್ರ ಈಗ ಈಗ ನಂತರ ಹಿಂಡಾಕ ಟೈಮ್ ತಗೋತಾವ, ಒಂದ್ ಎಂಟು ಹದಿನೈದು ಒಂದೊಂದು ಒಂದ್ ಎಲ್ಲಾ ಎಮ್ಗಳಲ್ಲ.
ಹ್ಮ್ ಹ್ಮ್
ಆ ಪ್ರಾಬ್ಲಮ್ ಒಂದ್ ತಿಂಗಳು ಹೋಗ್ತೈತೆ ಒಮ್ಮೊಮ್ಮೆ ಹಿಂಡೋದೇ ಇಲ್ಲ ಅದು ಇದ್ನಾಗ ಅದು ಅದು ಪ್ರಾಬ್ಲಮ್.
ಹ್ಮ್ ಹ್ಮ್ ಹಾ, ಅದ್ ಯಾಕ ಆಗ್ತೈತ್ರಿ? ಗಬ್ ಇದ್ದಾಗ ಅದಕ್ಕೆ ಏನೇನ್ ಆಹಾರ ಕೊಡಾಕ್ಬೇಕು.
ಹಾ.
ಯಾವ ದನ ಆಗ್ಲಿ, ಆಕಳಾಗ್ಲಿ, ಎಮ್ಮೆ ಆಗ್ಲಿ, ಗಬ್ ಇದ್ದಾಗ ಎರಡ್ ತಿಂಗಳ ಮತ್ ಏದ್ ಬಳಕ ಒಂದ್ ತಿಂಗಳ ಹಿಂಗ್ ಮೂರ್ ತಿಂಗಳ ಅಗದಿ ತಂತು ತಂತು ವ್ಯವಸ್ಥಾಪನೆ ಮಾಡಬೇಕು. ಜರ್ ಗಬ್ ಇದ್ದಾಗ ಮಿನರಲ್ ಮಿಕ್ಸರ, ಜಂತ ಔಷಧ ಅದಕ್ಕೆ ವ್ಯವಸ್ಥಿತ ವಾಪರಾಸಿರ ಅದ್ ಶಕ್ಯತೆ ಹಂಗ ತಕರಾರ್ ಮಾಡಂಗಿಲ್ಲ. ಮತ್ ಏದ್ ಬಳಕ ಅದಕ್ಕ ಗರ್ಮಿದ್ ಗರ್ಜ್ ಇರ್ತೈತಿ ಅಂತ ಏದ್ ಬಳಕ ಅದಕ್ಕೆ ಏನ್ ಮಾಡಬೇಕ್ರಿ, ಒಂದ್ ಬಾಳೆಂದ್ ಕಾಳತ ಇರ್ತೈತ್ರಿ.
ಹ್ಮ್.
ಒಂದ್ ಎರಡ್ನೂರ ಐವತ್ತು ಗ್ರಾಮ್ ಮೇಥಿ ಮೆಥೆ ಬೀಜ ಮತ್ತ ಓವಾ, ಆಳ್ವ್ಯಾ, ಜಾಯಫಳ, ಜಿರೆ ಇವನ್ನೆಲ್ಲಾ ಜಾಜಿಕಾಯಿ, ಹಾ, ಇವನ್ನೆಲ್ಲಾ ಮಿಕ್ಸ್ ಮಾಡಿ ಅದ್ರದ್ದು ಕಾಳ ತಯಾರ್ ಮಾಡೋದ್ರ.
ಜಯಪುರ ಅಂದ್ರೆ ಏನ್ರ ನಮ್ ಕನ್ನಡದಾಗ? ಜಾಜಿಕಾಯಿ.
ಅದ್ರಾಗ ಒಂದ್ ಕಿಲೋ ಬೆಲ್ಲ, ಕಿಲೋ ಸಾಸ್ಮಿ ಎಣ್ಣೆ, ಇದನ್ನೆಲ್ಲಾ ಕಾಳ ತಯಾರ್ ಮಾಡೋದ್ರ. ಅದನ್ನ ಕುದಿಸೋದ್ರಿ. ಅದನ್ನ ಕುದಿಸಿ ಹರಿವತ್ತೊಂದ್ ಐದ್ನೂರ್ ಎಮ್ ಎಲ್, ಚಂಜಕ್ ಒಂದ್ ಐದ್ನೂರ್ ಎಮ್ ಎಲ್, ಒಂದ್ ಎಂಟ್ ಹತ್ತ್ ದಿವ್ಸ ಅದಕ್ ತಿನ್ನಾಕ್ ಕೊಟ್ರಿ ಅಂದ್ರ ಅದ್ರದ್ದು ಎಲ್ಲಾ ಹೊಟ್ಟೆ ಕಳೆ ಕಿವ ಅದ್ರದ್ದು ಏನಿದ್ದದ ಎಲ್ಲಾ ಕಡಿಮೆ ಆಗ್ತೈತಿ. ಮತ್ ಎಮ್ಮಿ ಆಕಳ ಲಗೇಜ್ ರೊಟ್ಟಿಂಗ್ ಹೊತ್ತೈತಿ.
ಹ್ಮ್ ಸರಿ, ತಮ್ಮ ತಮ್ಮ ಹತ್ರ ಒಂದಷ್ಟು ಎಮ್ಮೆಗಳು ಅದಾವ, ಸುಮಾರು ದೊಡ್ಡ ಗಾತ್ರ ಅದಾವ ಇವು ಬೆಳವಣಿಗೆ ಒಳಗೆ.
ಹಾ ಹಾ. ಹಾ.
ಅಲ್ಲ, ಈ ಹವಾಮಾನ ಬೆಳಿತಾವ ನಾವು ಬೆಳೆಸ ಎಲ್ಲಾ ಹವಾಮಾನ ಬೆಳಿತಾರೆ ಈ ತರ. ಈಗ ನೋಡ್ರಿ, ಒಂದ್ ಎಮ್ಮೆಗಳು ನಿಮ್ ಕಡೆ ಐತದ, ಸಾಕಷ್ಟು ಒಂದ್ ದೊಡ್ಡ ದೊಡ್ಡ ಎಮ್ಮೆ ಐತಿ ಈಗ.
ಆ ಹಾ ಹಾ ಹ್ಮ್
ಆ ತರ ಬೆಳೆಸ್ಬೇಕಾರ ಹವಾಮಾನ.
ಅದ್ ಹೆಂಗೈತ್ರಿ, ಅದ್ರದ್ದು ಅದ್ರದ್ದು ವಂಶ, ಅದ್ರದ್ದು ಏನ್ ವಂಶ ಐತಿ ನೋಡ್ರಿ.
ಹಾ.
ಜವಾರಿ ಎಮ್ಮಿ ಅದ್ರದ್ದು ಒಂದ್ ಲಿಮಿಟ್ ಇರ್ತೈತಿ, ಮುರಾ ಎಮ್ಮೆ ಅದ ಅದ್ರದ್ದು ಒಂದ್ ಲಿಮಿಟ್ ಇರ್ತೈತಿ, ಮತ್ ಜಾಫ್ರಾ ಎಮ್ಮಿ ಎಲ್ಲಾರ್ಗ ಹೈಟ್ ಇರ್ತೈತಿ.
ಹಾ. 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 ಹಾ.
ಅದ್ ಹಾಲ್ ಬಿ ಹೆಚ್ಚ ಕೊಡ್ತೈತಿ, ತಿಂತೈತಿ ಬಿ ಹೆಚ್ಚ. ಅದ್ ಅದ್ ನೀವ್ ಹೆಂಗ್ ಲಸ್ ತುಂಬಿಸ್ತೀರಿ ಅದ್ರ ಮೇಲೆ ಅದು ಅವಲಂಬಿಸ್ತೈತಿ.
ಈ ನಮ್ ತಮ್ಮ ಕಡೆ ಯಾವ ಸರ್ ಈಗ?
ನಮ್ ಕಡೆ ಈಗ ಜವಾರಿ ಬಿ ಅದಾವ್ರಿ, ಮತ್ತ ಇದ ಸಾಂಗೋಲ ಅದಾವ್ರಿ, ಮುರಾ ಅದಾವ, ಮತ್ ಜಾಫ್ರ ಅದಾವ. ಇವ್ ಮೂರ್ ನಮ್ನಿದ್ ಅದಾವ.
ಹಾ. ಹಾ.
ಮತ್ ಎರಡ್ ಎಚ್ ಎಫ್ ಆಂಕಳ ಅದಾವ, ಒಂದ್ ಜವಾರಿ ಆಂಕಳ ಐತಿ, ಒಂದ್ ಗಿರ್ ಆಂಕಳ ಐತಿ.
ಈ ಜಾಫ್ರಾದ ವಿಶೇಷತೆ ಏನ್ರಿ?
ಜಾಫ್ರಾ ಹೆಚ್ಚ ಹಾಲ್ ಕೊಡ್ತೈತಿ.
ಹಾ.
ಈಗ ಹಂಗ ನೋಡ್ರಿ, ಜಾಫ್ರಾ ಕಿತ್ತ ಬಿ ಮುರಾ ಏಕ್ ನಂಬರ್. ಅದ್ರ ವಜನಿ ಬಹಳ ಇರಂಗಿಲ್ರಿ, ಮತ್ತ ಅದು ಲೈಫ್.
ಈಗ ಹಾಲನ್ನೋದು ಇರೋದು ಇಲ್ಲಿ ನಮ್ಮ ಉತ್ತರ ಕರ್ನಾಟಕ ಆಗಲಿ, ಕರ್ನಾಟಕ ಯಾವ್ದೇ ಭಾಗದಲ್ಲಿ, ಮಹಾರಾಷ್ಟ್ರ ಯಾವ್ದೇ ಭಾಗದಲ್ಲಿ ಇಲ್ಲಿ ಬಂದಷ್ಟು ರುಜ ಆಗೋಂಗಿಲ್ಲ.
ಹಾ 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 ರುಜು ಆಗೋದ್ರ ಹೆಂಗ್ರಿ, ಅವ್ರ ಹೆಂಗ್ ವ್ಯವಸ್ಥಾಪನೆ ಮಾಡ್ತಾರ ಹಂಗ ಸರ್ ನಾವ್ ಇಲ್ಲಿ ವ್ಯವಸ್ಥಾಪನೆ ಮಾಡಿದೆವು, ಆ ರುಜು ಆಗ್ತೈತಿ.
ಹ್ಮ್.
ಬಟ್ ನಾವ್ ಇಲ್ಲಿ ಹೆಂಗ್ ವ್ಯವಸ್ಥಾಪನೆ ಮಾಡ್ತೇವು, ಆ ಜವಾರಿ ಎಮ್ಮಿಗತ್ಲೆ ಅದಕ್ಕೆ ವ್ಯವಸ್ಥಾಪನೆ ಮಾಡ್ತೇವು, ಅದಕ್ಕೆ ನಡೆಯಂಗಿಲ್ಲ.
ಹ್ಮ್. ಹ್ಮ್ ಮತ್ತ ಅದಕ್ಕೆ ಯಾವ ತರ ಮಾಡ್ಕೋಬೇಕು?
ಅದಕ್ಕ ಅದಕ್ಕೆ ಎರಡ್ ಸರ್ತಿ ಮೇವ್ ಹಾಕಬೇಕು.
ಹ್ಮ್.
ಯಾವ ಎಮ್ಗಳು ಇದ್ರ ಅವು ಎರಡ್ ಸರ್ತಿ ಹೆಚ್ಚಿನ ಮೆಲ್ ಕರ್ಸಾಕ ಅವು ಕೊಡಬೇಕು, ಎರಡ್ ಸರ್ತಿ ಮೇವ್ ಹಾಕಬೇಕು. ಅವಕ್ಕ ಖಾದ್ಯ ಏನೇನ್ ಅಲ್ಲಿ ಹಾಕಿದಾರು ಆ ಪದ್ಧತಿ ಜರ್ ನಾವ್ ಇಲ್ಲಿ ಖಾದ್ಯ ಹಾಕಾಕತ್ತೀವಿ ಅಂದ್ರ ಶಕ್ಯತೆ ಏನ್ ಪ್ರಾಬ್ಲಮ್ ಮಾಡಂಗಿಲ್ಲ.
ಈಗ ಮತ್ತೀಗ ನಿಮ್ ತಮ್ಮ ಕಡೆ ಈಗ ಜವಾರಿನೇ ಹಾಕೈತಿ, ಈಗ ಒಂದ್ ಎಚ್ ಎಫ್ ಐತ್ರಿ.
ಹ್ಮ್ ಹ್ಮ್
ನಮ್ ಜವಾರಿ ಹಾಕಲ್ಲ, ದೇಶ ಹಾಕಲ್ಲ, ನಮ್ಮ ನಮ್ಮ ಭೂಮಿ ಒಳಗೆ ಬೆಳೆದ ಹುಟ್ಟಿ ಅಂತ ಅದು ವಿಶೇಷತೆ ಏನ್ರಿ?
ಹ್ಮ್ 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 ಅದ್ರ ವಿಶೇಷ ಅದ್ರ ಹಾಲ ಅಮೃತ, ಅದ್ರದ್ದು ಶಗನ ಗೋಮೂತ್ರ ಇದೆಲ್ಲಾ ಅಮೃತ ಐತ್ರಿ.
ಹ್ಮ್.
ಅದು ಅದು ಒಂದ್ ಎಮ್ಮೆದ ಜರಿ ನೀವು ಶಗನ ತಿಪ್ಪ್ಯಾಗ ಹೋಗಿದ್ರಿ ಅಂದ್ರೆ ಎಲ್ಲಾ ತಿಪ್ಪಿ ಇದ ಮಾಡ್ತೀವಿ. ಅದ್ರಾಗ ಏನ್ ಪಿಸಿ ಇರ್ತಾವ್ರಿ ಅವು ಅಸಂಖ್ಯ ಛತ್ತೀಸ್ ಲಾಕ್ ಅವತರದ ದೇವ್ರ ದಿಂಡ ಅಂತಾರಲ್ಲ, ಹಾ ಹಾ ಅವೆಲ್ಲಾ ಅದ್ರಾಗ ನಿಮ್ ಎಲ್ಲಾ ಶಗನ ಶುದ್ಧ ಮಾಡ್ತಾವ ಮತ್ತ ಅದ್ರಾಗ ಪ್ರತಿನೇ ವಾಡಸದ್ ಕೆಲಸ ಮಾಡ್ತಾವ.
ಮೂವತ್ ಹ್ಮ್.
ಅದ್ರಲ್ಲಿ ಹೆಚ್ಚ ಏನ್ ಜಮೀನ್ಗೆ ಏನ್ ಬೇಕ್ ಅದನ್ನೆಲ್ಲಾ ಶಗನದಿಂದ ಲಘ್ವಿದಿಂದ ಸಿಗ್ತೈತಿ. ಆ ಲಘ್ವಿದಿಂದ ನೀವು ಕೀಟನಾಶಕ ತಯಾರು ಮಾಡ್ಬೋದು. ಆ ಲಘ್ವಿದಿಂದ ನೀವು ಇದ ತಯಾರು ಮಾಡ್ಬೋದು. ನಮ್ದು ಶರೀರ ದನ ಇದಕ್ಕ ಬೆಳಿಗ್ಗೆ ಏನ್ ಬೇಕ್ರಿ ಅದ ಅದನ್ನೆಲ್ಲಾ ನೀವು ಆ ಲಘ್ವಿದಿಂದ ತಯಾರು ಮಾಡೋದು.
ಗೋಕೃಪಾಮೃತ, ಜೀವಾಮೃತ.
ಹಾ, ಜೀವಾಮೃತ ಅನ್ರಿ ಕಿವ ಇವನ್ನೆಲ್ಲ ಮಾಡ್ಸಕಸ್ತೀರಿ ಮತ್ತು ಕೀಟನಾಶಕ ಸುಧಾ ಅದ್ರಲ್ಲೇ ತಯಾರು ಮಾಡ್ಸಕಸ್ತೀರಿ.
ಹ್ಮ್. ಈಗ ತಾವೇನ್ರ ಮಾಡ್ಕೊಂಡಿದ್ರಿ ಅಂತ?
ಏನ್ ಮಾಡಂಗಿಲ್ಲ ನಾವು.
ಹಾ.
ರೈತರು ಬರ್ತಾರ ನಮ್ ಕಡೆ ಲಘು ಯಾಕ ಅವ್ರ ನಾವ್ ಕೊಡ್ತೇವೆ. ಫಾರಿನ್ ಮಾಡಾಕ ನಾವ್ ಹಿಡಿದ ಲಘು ಅವ್ರಿಗೆ ಕೊಡ್ತೇವೆ.
ಮತ್ತೆ ಒಂದು ಆಟ ಆಯ್ತು, ಎಮ್ಮೆ ಆಯ್ತು, ಈಟ್ ಐತ್ರಿ ಈಗ. ಅಥವಾ ಮಾಸ್ ಅಂತ ಬೀಳತ್ರಲ್ಲ.
ತಕ್ಷಣ ಬೀಳ್ತೈತ್ರಿ. ಗಬ್ಬಿದ್ದಾಗ ವ್ಯವಸ್ಥಾಪನ ಚಲೋ ಮಾಡ್ರಿ ಅಂದ್ರೆ ವ್ಯವಸ್ಥಿತ ಬೀಳ್ತೈತ್ರಿ ಅದು. ಇಲ್ದ್ರಕ ಅದಕ್ಕ ನಮ್ದು ಮುಲಂಗಿ, ಬಿಳಿಯೋ ಮುಲಂಗಿ ಇರ್ತಾವಲ್ಲ, ಮುಲಂಗಿ ಮತ್ತ್ ಭೆಂಡಿ ಅವನ್ ಕೊಟ್ರ ಬಿ ದೌಡ್ ಬೀಳ್ತೈತಿ.
ಹ್ಮ್. ಹಾ, ಬೀಳಂಗಿಲ್ಲ, ಡಾಕ್ಟರ್ ಬರ್ತಾರ, ಪ್ರಾಬ್ಲಮ್ ಆಕೈತಿ.
ಹಾ, ಬೀಳಂಗಿಲ್ಲ. ಹಾ ಹಾ ಬೀಳಂಗಿಲ್ಲ ಅವಕ್ಕ. ಭೆಂಡಿ ಮತ್ತ್ ಮುಲಂಗಿ ಅದ್ರ ಒಂದ್ ನಾಲ್ಕೈದ್ ದಿವ್ಸ ಕೊಟ್ರು ಅಂದ್ರ ಅದ್ ಬೀಳ್ತೈತ್ರಿ.
ಹಾ ಹಾ ಹಾ. ಈಗ ಈಗ ಹೆಸರು ಮಾಡೋಕ್ಕಿಂತ ಮೊದಲು ನಿಮ್ ಪರಿಶ್ರಮ ಯಾವ ತರ ಐತಿ ಸರ್?
ಏನ್ ನಾವ್ ರೆಗ್ಯುಲರ್ ರೈತರ ಇರತ್ತ ಒಂದ್ ಎರಡು ಮೂರು ಎಮ್ಗಳಿದ್ದು ಮತ್ತ ಅವ್ ಎಮ್ಗಳ ಅನ್ನ ಅನ್ಬೇಕಟ್ಟ ಹಾಲು ಹಿಂಡುದಿಲ್ರಿ.
ಹಾ
ಇವ್ ಇವ್ ಲೋಕಲ್ ಎಮ್ಗಳು ಇರ್ತಾರಲ್ಲ, ಇವ್ ಭಾಳ ಹಾಲು ಹಿಂಡಂಗಿಲ್ಲ.
ಹಾ
ಮತ್ ಭಾಳ ಹಾಲು ಇದ್ರಕ ವ್ಯವಸ್ಥೆ ಮಾಡ್ಕೋತ ಮಾಡ್ಕೋತಾವ, ಮತ್ ಬರ್ಬೇಕಟ್ಟ ಹಾಲು ಸಿಗಂಗಿಲ್ಲ. ಅದ್ರ ಸಲುವಾಗಿ ಹೈನುಗಾರಿಕೆ ಮಾಡ್ಬೇಕಾದ್ರ ದನಗಳು ಜಾತಿವಂತ ಇರ್ಬೇಕು, ಹೆಚ್ಚ ಹಾಲು ಕೊಡೋ ದನಾನ ಇರ್ಬೇಕು.
ಹಾ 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 ಹಾ
ಹೆಚ್ಚ ಹಾಲು ದನ ಕೊಡೋದು ಅಂದ್ರ ಅವ್ರ ಮೇಂಟೆನೆನ್ಸ್ ಅದೆಲ್ಲ ಬರೋಬ್ಬರಿ ಕೊಡ್ತೈತಿ.
ಹಾ ಹಾ. ಈ ಒಂದ್ ಎಮ್ಮಿ ಐತೈತ್ರಿ ಈಗ.
ಹಾ
ಎಮ್ಮಿ ಇದ್ ನಾವ ಹಾಲ ಡೈರಿ ಹಾಕ್ತಿರ್ತಾವ.
ಹಾ
ಎಷ್ಟು ದಿನ ಮಟ್ಟ ನಾವು ಹಾಲು ಡೈರಿಗೆ ಹಾಲು ಹಾಕ್ಬಾರ್ದು?
ಒಂದ್ ಎಮ್ಮಿ ನೀವು ಸಾಧಾರಣ ಶಂಬರ್ ದಿವ್ಸ, ಒಂದ್ ನೂರ್ ದಿವಸದಿಂದ ಎರಡ್ನೂರ್ ದಿವ್ಸ ತನಕ ಅದ್ ಹಾಲು ಕೊಡ್ತೈತಿ. ಆ ವೇಳೆದಾಗ ನಿಮ್ದು ಎಮ್ಮಿ ಲೌಕರ್ ಅದ್ ಲೌಕರ್ ಗಬ್ ಹೋಗಿ ಮತ್ತ ಅದ್ ಆ ಕಡೆ ಗಬ್ ಇರ್ಬೇಕು, ಲೌಕರ್ ಗಬ್ ಹೋಗ್ಬೇಕು.
ಹ್ಮ್
ಅದ್ರ ಸಲುವಾಗಿ ಜಂತೌಷಧ ಮಿನರಲ್ ಮಿನರಲ್ ಹಾಕೋದು ಗರದಿ.
ಹ್ಮ್. ಅಲ್ಲ, ಎಮ್ಮಿ ಇದ್ ನಂತರ ನಾ ಗಿಣ್ಣ ಹಾಲು ಅಂತ ಬರ್ತೈತ್ರಿ.
ಹಾ ಹಾ
ಈ ಡೈರಿಗೆ ಎಷ್ಟು ದಿವ್ಸ ಮಟ್ಟ ಒಪ್ ಕೊಡ್ಬಾರ್ದು ಡೈರಿ ಕೊಡ್ಬಾರ್ದು?
ಹದಿನೈದ್ ದಿವ್ಸ ನಂತರ ಹಾಲು ಡೈರಿಗೆ ಹಾಕ್ಬೇಕ್ರಿ.
ಹದಿನೈದು ದಿವ್ಸ.
ಹದಿನೈದ್ ದಿವ್ಸ ಒಳಗ್ ಹಾಕಾಕ್ ನಡೆಯಂಗಿಲ್ಲ, ಅವ್ ಹಾಲು ಚಲೋ ಇರಂಗಿಲ್ಲ.
ಹಾ
ಅವ್ ಹಾಲ್ ನೀವು ಹಾಕಿದ್ರ ಅಂದ್ರೆ ದುಸರಿ ಹಾಲ್ ಖರಾಬ್ ಮಾಡ್ತಾವ.
ಹಾ ಹಾ ಹಾ
ಅನ್ನ ಹದಿನೈದ್ ದಿವ್ಸ ನಂತರ ಹಾಲ್ ಡೈರಿಗೆ ಹಾಕ್ಬೇಕು.
ಹಾ ಹಾ ಹಾ. ಈಗ ಹೊಸಾಗೆ ಹೈನುಗಾರಿಕೆ ಮಾಡ್ಬೇಕಂತಿರ್ತಾರ, ಅವ್ರಿಗೆ ಯಾವ ತರ ಸೂಚನೆ ಕೊಡ್ತೀರಿ?
ಅವ್ರು ಹೈನುಗಾರಿಕೆ ಮಾಡೋರ ಏಕದಮ ಭಾಳ ದನಗಳು ತರೋಕಿಂತ ಬಿ ಒಂದ್ ಎರಡ್ ದನಗಳು ಚಲೋ ತರಬೇಕು, ಮತ್ತ ತಮ್ಮ ಹೊಲ್ದಾಗ ಚಲೋ ಚಲೋ ಮೇವ್ ಮಾಡ್ಬೇಕು, ಒಂದ್ ಮನಿ ಮಂದಿ ಹತ್ರ ವ್ಯವಸ್ಥೆ ಮಾಡ್ಬೇಕು. ಮತ್ತ ಅದ್ರ ಕಡೆ ಜಂತ ಔಷಧ ಮಿನರಲ್ ಮಿಶ್ರಣ ವಾಪರಸ್ಬೇಕು, ಎರಡ ಸರ್ತಿ ಮೇವ್ ಹಾಕಬೇಕು, ನೀರ್ ಭರ್ಪೂರ್ ಸರ್ತಿ ಕುಡಿಸ್ಬೇಕು. ಹಿಂಗೆಲ್ಲ ವ್ಯವಸ್ಥಾಪನದ ಅಭ್ಯಾಸ ಮಾಡಿ ಅದನ್ನ ವ್ಯವಸಾಯ ಮಾಡ್ಬೇಕು. ಈ ತರ ಅಂತ ವ್ಯವಸಾಯ ದುಸರಾ ಯಾವ್ದು ಇಲ್ಲ. ಒಂದ್ ಎಮ್ಮಿ ಚಲೋ ನಿಮ್ ಮನ್ಯಾಗಿದ್ರ ಒಂದ್ ಎಕರ್ ಕಬ್ಬಿ ಕೇಳಂಗಿಲ್ಲ.
ಹ್ಮ್ ಹ್ಮ್
ಅದಕ್ಕೊಂದ್ ಏಳೆಂಟು ಎಮ್ಗಳು ನೀವು ಒಂದ್ ಹತ್ತು ಎಮ್ಗಳು ಮಾಡಿದ್ರೆ ಅಂದ್ರೆ ಏ ಹೊರಗೆ ನೌಕರಿ ಮಾಡಕ್ ಹೋದ ಅವಶ್ಯಕತೆ ಇಲ್ಲ. ಅటు ಉತ್ಪನ್ನ ಎಮ್ಗೋದ ಅವಶ್ಯಕತೆ.
ಹ್ಮ್.
ಪನ್ ವ್ಯವಸ್ಥಾಪನದಾಗ ಕರೆಕ್ಟ್ ಇರ್ಬೇಕು. ವ್ಯವಸ್ಥಾಪನ ನೋಡಿ ವ್ಯವಸ್ಥಾಪನ ಮಾಡ್ಬೇಕು. ಚಂತಕ ಮೇವ್ ಹಾಕೋದ, ಯಾವಾಗ ಬಿ ನೀರ್ ಕೊಡ್ಸೋದ, ಯಾವಾಗ ಬಿ ಹಿಂಗ್ ಮಾಡೋದಿಲ್ಲ. ಅಗದಿ ವ್ಯವಸಾಯ ಕರೆಕ್ಟ್ ವ್ಯವಸಾಯದಲ್ಲಿ ಮಾಡ್ಬೇಕು.
ಈ ತಮ್ದ ಇನ್ಕಮ್ ಎಷ್ಟ್ ಆಗ್ಬೋದ್ರಿ
ಒಂದ್ ಐ ಆರ್ ಲಕ್ಷ ತನಕ ಆಗ್ತೈತಿ ವರ್ಷ.
ವರ್ಷಕ್ಕೆ? ಅಂದ್ರ ತಿಂಗಳ ಒಂದ್ ಐವತ್ತರಿಂದ ಅರವತ್ ಸಾವಿರ ರೂಪಾಯಿ ಇನ್ಕಮ್ ಐತಿ.
ಹಾ ಹಾ ಹಾ
ಈ ತಾವು ಮೇವು ಏನೇ ಮಾಡ್ಕೊಂಡ್ರಿ ಸರ್ ತಾವು?
ಏನ ಗಾಜರ್ ಗವತ್ ಐತ್ರಿ, ಗೊಂಜಾಳ ಐತ್ರಿ, ಜ್ವಾಳ ಐತಿ, ಏಳ್ತ್ರಿ ಜೀವನ್ ಇದು ಇದ ಐತ್ರಿ, ನಮ್ದು ಮೆಗಾ ಸ್ವೀಟ್ ಐತ್ರಿ, ಮತ್ತ ಅಡವಂಟ ಸತ್ಯ ಚಪನ್ ಮಕ್ಕ ಐತ್ರಿ, ಮತ್ತ ಇದು ಸೋಯಾಬೀನ್ ಗೊಂಜಾಳ ಗೊಂಜಾಳ ಹಾ ಸೈಲೇಜ್ ಬಿ ಐತ್ರಿ.
ಹ್ಮ್. ಮಕ್ಕ ಅಂದ್ರ ಕನ್ನಡದಾಗ ಗೊಂಜಾಳ. ಹಾ. ಸೈಲೇಜ್.
ಹ್ಮ್
ನಾ ಹೆಚ್ಚು ಒಣ ಮೇವು ಹಾಕ್ಬೇಕ, ಹಸಿ ಮೇವು ಹಾಕ್ಬೇಕು?
ಹಸಿದ ಒಣದ ಎರಡು ಮಿಕ್ಸ್ ಇರ್ಬೇಕು.
ಹಾ. ಈ ಮಳೆಗಾಲ ದಿವಸದಾಗ ಯಾವ ತರ ಆಗುತ್ತೆ?
ಮಳೆಗಾಲ ಇರ್ಲಿ ಯಾವಾಗೂ ಇರ್ಲಿ, ನಿಮ್ಮದ ಅರವತ್ ಪರ್ಸೆಂಟ್ ಹಸಿದ್ ಇರ್ಬೇಕು, ನಲ್ವತ್ ಪರ್ಸೆಂಟ್ ಒಣದ್ ಇರ್ಬೇಕು.
ಹ್ಮ್ ಹ್ಮ್.
ಒಣದ ಹಸಿದ್ ಕಾಯಂ ಮಿಕ್ಸ್ ಇರ್ಬೇಕು.
ಇಷ್ಟೊತ್ತನಕ ಒಂದು ಒಳ್ಳೆ ಮಾಹಿತಿ ಕೊಟ್ರಿ, ತಮ್ಮ ಧನ್ಯವಾದ.
ಓಕೆ, ನೀವು ಬಂದ್ ನಮ್ಮ ಕ- ಮಹಾರಾಷ್ಟ್ರ ಭಾಗಕ್ಕೆ ನೀವು ಬಂದ್ರಿ, ನಮ್ಮದು ಇದೆಲ್ಲ ಕೇರಿಯಾ ಬದ್ದಲ್ ನಿಮ್ಮದು ನಾವು ಸ್ವಾಗತ ಮಾಡ್ತೇವೆ. ನಿಮ್ ಚಾನಲ್ದು ಸುಧಾ ನಾವು ಆಭಾರ ಮನಸ್ತೇವೆ.